Hi friends, hi, welcome back to my channel. ಇವತ್ತು ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಬ್ಲೌಸ್ ಬಂದು ಊರಲ್ಲಿ ಜಾತ್ರೆ ಇದೆ ಅಂತ ಹೇಳಿದ್ನಲ್ವ, ಜಾತ್ರೆಗೆ ಬಟ್ಟೆ ತಂದಿದ್ದಾರೆ ತವ್ರ ಮನೆಯಲ್ಲಿ. ಮೊನ್ನೆ ದೇವ್ರ ಗುಡ್ಡಕ್ಕೆ ಬಂದಿದ್ರಲ್ವ, ಅವಾಗ ಕೊಟ್ಟು ಹೋಗಿದ್ದರು ಬ್ಲೌಸ್ ಹೊಲ್ಕ ಅಂತ. ಸೀರೆ ಮತ್ತು ಮಕ್ಕಳಿಗೆ ಬಟ್ಟೆ ತಂದಿದ್ದಾರೆ. ಜಾತ್ರೆಗೆ ಹೋಗಬೇಕಲ್ಲ, ಹಾಗಾಗಿ ಈ ಬ್ಲೌಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಬ್ಲೌಸನ್ನು ಹೊಲ್ಕೊಳ್ಳೋಣ ಅಂತ ಹೊಲಿತಾ ಇದ್ದೀನಿ. ಯಾವುದೇ ಡಿಸೈನ್ ಏನೂ ಇಲ್ಲ. ನನಗಷ್ಟು ಪರ್ಫೆಕ್ಟಾಗಿ ಬರಲ್ಲ ಅಂತ ಹೇಳಿದ್ನಲ್ವ, ಹೊಲ್ಕೊಳ್ತೀನಿ ನನ್ನ ಬ್ಲೌಸ್ಗಳನ್ನು ನಾನೇ. ಬಟ್ ಸಿಂಪಲ್ಲಾಗಿ ಸ್ಟಿಚ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. 5 ವರ್ಷಕ್ಕೊಮ್ಮೆ ಮಾಡೋದು ಮಾರಿ ಜಾತ್ರೆ. ಎಲ್ಲ ಊರ ಕಡೆಯೂ ಅಷ್ಟೇ, 3 ವರ್ಷ ಇಲ್ಲಾಂದರೆ 5 ವರ್ಷಕ್ಕೊಮ್ಮೆ ಮಾಡ್ತಾರೆ. ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಎಲ್ಲ ಊರುಗಳಲ್ಲಿ. ಗ್ರಾಮ ದೇವತೆ ನೆಲೆಸಿರುವಂಥ ಊರುಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಈ ಜಾತ್ರೆ ಮಾಡುವಾಗ ತುಂಬ ಗ್ರ್ಯಾಂಡಾಗಿ ಬಂಧು ಬಳಗ ಎಲ್ಲರನ್ನೂ ಕರೆದು ಆಚರಣೆ ಮಾಡ್ತಾರೆ. ಹಾಗೆ ಹಬ್ಬ ಹರಿದಿನಗಳಲ್ಲಿ ಹೇಗೆ ಬಟ್ಟೆ ತರ್ತಾರೆ, ಜಾತ್ರೆ ಅಂದ್ರೇ ಅಷ್ಟು ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಎಲ್ಲ ಸಂಬಂಧಿಕರನ್ನು ಕರೆದ್ಬಿಟ್ಟು ಮಾಡ್ತಾರೆ. 5 ವರ್ಷಕ್ಕೊಮ್ಮೆ ಮಾಡೋದ್ರಿಂದ ಹೆಚ್ಚಾಗಿ ಸಂಬಂಧಗಳು ಕೂಡೋದು ಇಂಥ ಜಾತ್ರೆಗಳು, ಮದುವೆ, ಈ ಥರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅಷ್ಟೇ. ಹಬ್ಬ ಹರಿದಿನಗಳಲ್ಲಿ ಅವರವರು ಮನೆಯಲ್ಲಿ ಅವರು ಆಚರಣೆ ಮಾಡ್ತಾರೆ. ಬಟ್ ಈ ಥರ ಮಾರಿ ಜಾತ್ರೆ, ಮದುವೆ, ಈ ಥರ ಕಾರ್ಯಕ್ರಮಗಳಲ್ಲಿ ಮಾತ್ರ ಎಲ್ಲ ಸಂಬಂಧಿಕರನ್ನು ಕರೆದು ಒಂದು ಆಚರಣೆ ಮಾಡೋ ಒಂದು ಪದ್ಧತಿ ಇದೆ. ದೂರ ದೂರ ಸಂಬಂಧಿಕರು ಇಂತಹ ಜಾತ್ರೆಗಳಲ್ಲೇ ಸಿಗ್ತಾರೆ ಅಂತಲೇ ಹೇಳ್ಬೋದು. ಪದ್ಧತಿ ಅನ್ನೋದಕ್ಕಿಂತನೂ ಸಂಬಂಧಗಳನ್ನು ಬೆಸೆಯುವಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು. ದೂರದ ಸಂಬಂಧಗಳು ಹಾಗೆ ದೂರನೇ ಉಳಿತವೆ. ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ, ಹಬ್ಬಗಳನ್ನು ಜಾತ್ರೆಗಳನ್ನು ಮಾಡೋದ್ರಿಂದ ದೂರ ಸಂಬಂಧಗಳು ಹತ್ತಿರ ಆಗ್ತವೆ.
ನನಗೆ ತಿಳಿದ ಒಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಅನುಭವ ನಾನು ಇವಾಗ ಇವಾಗ ನೋಡ್ತಾ.
ಇವಾಗ ಇವಾಗ ನೋಡ್ತಾ ಇದ್ದೀನಲ್ವ, ಹಾಗಾಗಿ ಹೇಳ್ತಾ ಇರೋದು. ಮದುವೆ ಅನ್ನೋದು ಅಷ್ಟೇ, ಮದುವೆಗೆ ಎಷ್ಟೊಂದು ಜನ ಬಂದಿರ್ತಾರೆ, ಎಲ್ಲರನ್ನೂ ಕರೆದಿರ್ತಾರೆ. ಮದುವೆಗಳಲ್ಲೇ ನೋಡಿ ಸಂಬಂಧಗಳು ಪರಿಚಯ ಆಗೋದು. ದೂರ ಸಂಬಂಧಿಗಳು ಆವಾಗಲೇ ಪರಿಚಯ ಮಾಡಿಕೊಡ್ತಾರೆ ನಮಗೆಲ್ಲ. ನಾವು ಇವಾಗ ಹೊಸ್ದಾಗಿ ಹೋಗಿರ್ತೇವೆ, ಹೊಸದಾಗಿಲ್ಲ, ನಾವು 10 ವರ್ಷ ಆಗಿದೆ ಮದುವೆ ಆದರೂ ಕೂಡ ಯಾರದೋ ಮದುವೆಗೆ ಹೋದಾಗ ನಮ್ಮನ್ನು ಪರಿಚಯ ಮಾಡಿಕೊಡ್ತಾರೆ. ಹೀಗೆ ದೂರದ ಸಂಬಂಧಿಗಳು ಎಷ್ಟೋ ವರ್ಷಗಳ ನಂತರ ಭೇಟಿ ಆಗ್ತಾರೆ, ಫಸ್ಟ್ ಟೈಮ್ ನೋಡಿರ್ತಾರೆ. ಹೀಗೆ ಸಂಬಂಧಗಳು ಮುಂದುವರಿಯೋದು ಅಂತಲೇ ಹೇಳ್ಬೋದು.
ಮದುವೆ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಹಾಗೆ ಆ ಥರದ ಕಾರ್ಯಕ್ರಮ ಮಾಡೋದು ಅಂದ್ರೂ ಅಷ್ಟು ಸುಲಭ ಅಲ್ಲ, ಎಲ್ಲರಿಗೂ ಆಗೋದಿಲ್ಲ. ಅಷ್ಟು ಖರ್ಚು ವೆಚ್ಚ ಇದ್ದೇ ಇರುತ್ತೆ. ಇವಾಗ ಗೃಹ ಪ್ರವೇಶ ಆಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಮದುವೆ, ಈ ಥರದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಂದರೆ ಅಷ್ಟು ಖರ್ಚು ಇದ್ದೇ ಇರುತ್ತೆ. ಕೆಲವೊಬ್ಬರು ಸಿಂಪಲ್ಲಾಗಿ ಮಾಡಿ ಮುಗಿಸ್ತಾರೆ, ಅಂದರೆ ಆಗಿನ ಪರಿಸ್ಥಿತಿ ಹೇಗಿರುತ್ತೆ ನೋಡಿಕೊಂಡು ಮಾಡ್ತಾರೆ. ಒಬ್ಬೊಬ್ರಿಗೆ ಆಸೆ ಇರುತ್ತೆ, ನಾನು ನಮ್ಮ ಸಂಬಂಧಿಕ
ಎಲ್ಲರನ್ನೂ ಕರಿಬೇಕು, ಬಟ್ಟೆ ತರಬೇಕು, ಏನೋ ಒಂದು ಆಸೆಯನ್ನು ಇಟ್ಕೊಂಡಿರ್ತಾರೆ. ಅವೆಲ್ಲ ಈಡೇರೋದು ಮಕ್ಕಳ ಮದುವೆ, ಗೃಹ ಪ್ರವೇಶ, ಜಾತ್ರೆಗಳಲ್ಲಿ. ಜಾತ್ರೆ 5 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಬರುತ್ತೆ. ಬಟ್ ಮದುವೆ, ಗೃಹ ಪ್ರವೇಶ ಆಗೋದಂತೂ ಒಂದೇ ಒಂದೊಂದು ಸಾರಿ, ಮನೆ ಕಟ್ಟೋದು ಒಂದು ಸರಿ, ಮದುವೆ ಮಾಡೋದು ಒಂದು ಸರಿ, 2-3 ಮಕ್ಕಳಿದ್ರೆ ಆಗಾಗ ಆಗ್ತಿರ್ತವೆ. ಅದಾದಮೇಲೆ ಮತ್ತೆ ಎಷ್ಟೋ ವರ್ಷಗಳ ನಂತರ.
ಅದೇ ರೀತಿಯಾಗಿ ನನಗೂ ಒಂದು ಆಸೆ ಅನ್ನೋದಿದೆ. ನಮ್ಮ ಮನೆ ಕಟ್ತಾ ಇದ್ದೀವಿ, ಬಟ್ ಗೃಹ ಪ್ರವೇಶನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಆಸೆ ಇದೆ. ಗೊತ್ತಿಲ್ಲ ಆ ಟೈಮಲ್ಲಿ ಹೇಗಾಗುತ್ತೆ ಏನು ಅಂತ. ಎಲ್ಲರಿಗೂ ಒಂದೊಂದು ಆಸೆ ಅಂತ ಇರುತ್ತಲ್ವ, ನನಗೂ ಕೂಡ ಇದೆ. ಯಾಕಂದರೆ ನಾವು ಎಲ್ಲ ಕಡೆಗೂ ಹೋಗಿ ಬಂದು ಮಾಡ್ತೀವಿ. ನಾವು ಕೂಡ ನಮ್ಮವರನ್ನು ನಾವು ಕರೆದು ನಮಗೆ ಸಾಧ್ಯವಾದಷ್ಟು ಏನೋ ಅವರ ಒಂದು ಏನು ಸತ್ಕಾರ ಅಂತಾರಲ್ವ, ಅದನ್ನು ಮಾಡಬೇಕು ಅನ್ನೋದು ತುಂಬಾ ಆಸೆ ಇದೆ. ನನ್ನ ಮಕ್ಕಳ ಮದುವೆ ಅಂದರೆ ಇನ್ನೂ ಎಷ್ಟು ವರ್ಷನೋ ಏನೋ, ಆವಾಗ ಯಾರು ಇರ್ತಾರೆ ಇಲ್ಲ ಗೊತ್ತಿಲ್ಲ. ಬಟ್ ಇವಾಗ ಸದ್ಯ ಇರೋದು ಅದೊಂದು. ನೋಡೋಣ, ದೇವರ ದಯದಿಂದ ಎಲ್ಲ ಚೆನ್ನಾಗಾಯಿತು ಅಂದರೆ ಅದು ಕೂಡ ಮಾಡೋಣ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮನೆ ಕಟ್ಟೋದೇ ದೊಡ್ಡ ಒಂದು ಏನು ಕಷ್ಟನೇ, ತುಂಬ ಕಷ್ಟ ಅಂತಲೇ ಹೇಳ್ಬೋದು ನಮಗೆ ಇವಾಗ ಆಗ್ತಾಯಿರೋ ಅನುಭವ ನೋಡಿದ್ರೆ. ಆಮೇಲೆ ಗೃಹ ಪ್ರವೇಶ ಅಂದರೆ ಇನ್ನೂ ಖರ್ಚಿದ್ದೇ ಇರುತ್ತೆ. ಏನಾಗುತ್ತೋ ನೋಡೋಣ, ಎಲ್ಲರ ಅಭಿಪ್ರಾಯ ತಿಳ್ಕೊಂಡು ಮಾಡಬೇಕಲ್ವ.
ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕೋ ಹೇಳ್ಕೋಬೇಕು ಅನ್ನಿಸ್ತು. ಹಾಗಾಗಿ ಇವತ್ತು ಈ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ನಿಮ್ಮೆಲ್ಲರ ಅಭಿಪ್ರಾಯ ಏನಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಕೆಲವೊಬ್ಬರು ಸಿಂಪಲ್ಲಾಗಿ ಇಷ್ಟಪಡ್ತಾರೆ, ಕೆಲವೊಬ್ಬರು ಗ್ರ್ಯಾಂಡಾಗಿ ಆಚರಣೆ ಮಾಡೋಕ್ಕೆ ಇಷ್ಟಪಡ್ತಾರೆ. ಬಟ್ ಸಿಂಪಲ್ಲಾಗಿರೋಕ್ಕೆ ನನಗೂ ಇಷ್ಟ. ಬಟ್ಟು ಪದೇ ಪದೇ ಯಾವುದನ್ನು ಮಾಡಲ್ಲಲ್ವ, ಮಾಡೋದು ಒಂದು ಸರಿ, ಅದನ್ನೇ ಸ್ವಲ್ಪ ಚೆನ್ನಾಗಿ
ನಮ್ಮವರನ್ನು ಅಂದರೆ ಬಂಧು ಬಳಗ ಸ್ನೇಹಿತರನ್ನು ಕರೆದು ಮಾಡಬೇಕು. ತೋರಿಕೆಗಲ್ಲ, ಸಂಬಂಧಗಳಿಗೆ, ಭಾವನೆಗಳಿಗೆ,
ನಮ್ಮ ಖುಷಿಗಾಗಿ
ಮಾಡಬೇಕು ಅನ್ನೋದೇ ಒಂದು ಎಲ್ಲರ ಕನಸು, ಆಸೆ ಆಗಿರುತ್ತೆ. ನಮ್ಮನೇಲಿ ಹೆಚ್ಚಾಗಿ ಯಾವುದೇ ಫಂಕ್ಷನ್ಗಳು ಮಾಡೇ ಇಲ್ಲ. ನಮ್ಮ ಮದುವೆ ಆದ ನಂತರ ಜಾತ್ರೆಗಳು ಮಾಡಿದ್ದೀವಿ ಒಂದು ಎರಡು ಸರಿ. ಬಟ್ ಅದೇ ಮನೆ ಚಿಕ್ಕದಾಗಿರೋದ್ರಿಂದ ಎಲ್ಲರನ್ನೂ ಕರೆದು ಮಾಡಿಲ್ಲ.
ಹಾಗಾಗಿ ಇದೊಂದು ಆಸೆ ಇದೆ ನನಗೆ ಗೃಹ ಪ್ರವೇಶದ್ದು. ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಹಳ್ಳಿಯಲ್ಲೇ ಇರೋದ್ರಿಂದ ನನಗೆ ಇದೊಂದು ಆಸೆ ಇದ್ದೇ ಇದೆ. ಬಟ್ ಸಿಟಿಯಲ್ಲಿರೋರಿಗೆ ಅದು ಅಷ್ಟೊಂದು ದೊಡ್ಡದೇನು ಅನಿಸಲ್ಲ, ಅವ್ರಿಗೇನು ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ. ನಾವೆಲ್ಲಿ ಹೇಗಿರ್ತೀವಿ ಆ ವಾತಾವರಣದಲ್ಲೇ ನಾವು ಥಿಂಕ್ ಮಾಡಬೇಕಾಗಿರುತ್ತೆ. ಹಾಗೆ ಒಂದು ಮಾತು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಮತ್ತು ಅದಕ್ಕೂ ಮೀರಿ ಮಾಡೋಕೆ ಆಗಲ್ಲ, ಮತ್ತು ತೊಂದರೆ ಆಗೋದು ನಮಗೆ ತಾನೇ. ಜಾತ್ರೆಯ ವಿಷಯ ಬಂತು, ಹಾಗೆ ನನ್ನ ಪರ್ಸ್ನಲ್ ನನ್ನ ಒಂದು ಆಸೆ ಏನಿತ್ತು ಅದನ್ನು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಪ್ರೆಸೆಂಟಾಗಿ ಏನಿದೆ ಅದನ್ನು ಅಷ್ಟೇ ಹೇಳ್ಕೊಂಡಿದ್ದೀನಿ. ಜಾಸ್ತಿ ನಾನೇನೋ ಅಷ್ಟೊಂದು ಹೇಳ್ಕೊಳ್ಳಲ್ಲ, ಇವತ್ತೇನೋ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ದೇವರ ದಯದಿಂದ ಅದು ಕೂಡ ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬ್ಲೌಸ್ ಕೂಡ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈ ರೀತಿ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಒಂದು ಲೇಸ್ ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ಡೀಪ್ ಆಗಬೇಕಿತ್ತು ಅನ್ನಿಸ್ತು, ಅಂದರೆ ಇನ್ನೂ ಅಲ್ಲಿ ಮುಂಭಾಗ ಹಿಂಭಾಗನ ಜಾಯಿಂಟ್ ಮಾಡಿಲ್ಲ. ಜಾತ್ರೆಗೆ ರೆಡಿ ಆಗ್ತಾಯಿದ್ದೀನಿ. ನಿನ್ನೆ ವಿಡಿಯೋ ನೋಡಿದ್ರಲ್ಲ, ಒಂದು ನೈಟಿ ತೊಗೊಬಂದಿದ್ದೆ. ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಇತ್ತು, ಮಾಡಿದೆ. ಇವತ್ತು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಊರಿಗೆ ಹೋಗಬೇಕು, ಮಕ್ಕಳ ಎಕ್ಸಾಮ್ ಕೂಡ ಇದೆ. ತುಂಬ ದಿನ ಹೋಗೋಕ್ಕಾಗಲ್ಲ, ಒಂದು 2-3 ದಿನ ಅಷ್ಟೇ. ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿರೋದು ಲೇಟಾಗಿ, ಜಾತ್ರೆ ಆಗಿ ತುಂಬ ದಿನ ಆಯಿತು. ನಾನು ಎಡಿಟಿಂಗ್ ಮಾಡ್ತಾಯಿರೋದು ಇವಾಗ. ಜಾತ್ರೆಗಳು ಒಳ್ಳೆ ಎಕ್ಸಾಮ್ ಟೈಮಿಗೆ ಸ್ಟಾರ್ಟ್ ಆಗ್ತವೆ ನೋಡಿ. ಯಾವಾಗಲಾದರೂ ಅಷ್ಟೇ, ಜನವರಿ, ಫೆಬ್ರವರಿ, ಮಾರ್ಚ್ ಈ 3 ತಿಂಗಳಲ್ಲೇ ಜಾಸ್ತಿ ಇರ್ತವೆ. ಆವಾಗಲೇ ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ. ಇತ್ಲಾಗ ಬಿಡೋಕ್ಕೂ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಹೋಗೋದು ಬರೋದು ಅಷ್ಟೇ, ತುಂಬ ದಿನ ಇರೋಕ್ಕಾಗಲ್ಲ. ಅದರಲ್ಲಿ ಬೇರೆ ಹತ್ತಿರ ಸಂಬಂಧಿಕರು ಮತ್ತು ತವ್ರ ಮನೆ ಅಂದರೆ ಬಿಡೋಕ್ಕೆ ಆಗೋದೇ ಇಲ್ಲ, ಹಂಗೆ ಆಗಿಬಿಡುತ್ತೆ. ಎಲ್ಲರೂ ಬಂದಿರ್ತಾರಲ್ವ, ನಮಗೂ ಹೋಗಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ತುಂಬ ದಿನ ಇಲ್ಲ ಅಂದರೂ ಒಂದು ದಿನ 2 ದಿನ ಮಟ್ಟಿಗಾದರೂ ಹೋಗಿ ಬರಲೇಬೇಕು. ದೂರ ಇದ್ದರೆ ಹಾಗೆ ಅನಿಸಲ್ಲ ಬಿಡು, ಯಾರು ಹೋಗ್ಬೇಕು ಅಷ್ಟು ದೂರ ಅಂತ ಅನಿಸುತ್ತೆ. ನಾವು ಇಲ್ಲಿ ಹತ್ತಿರ ಇರೋದ್ರಿಂದ ನೋಡಿದ್ರಲ್ಲ, ಮೊನ್ನೆ ಕೂಡ ದೇವ್ರು ತುಂಬಿಸೋದಕ್ಕೂ ಹೋಗಿ ಬಂದೆ. ಏನಾರ ಇದೆ ಅಂತ ಅವ್ರು ಕರೆದ ತಕ್ಷಣ ಹೋಗಬೇಕು ಅನಿಸ್ಬಿಡುತ್ತೆ, ಅದೇನೋ ಗೊತ್ತಿಲ್ಲ.
ತುಂಬ 2 ದಿನ 3 ದಿನ ಅಷ್ಟೇ ಇರೋದು. ಬಟ್ ಏನಾರು ಇದೆ ಬಾ ಅಂದ ತಕ್ಷಣ ಹೋಗಿಬಿಡ್ತೀನಿ. ಮತ್ತು ಅವಾಗೆಲ್ಲ ಬೆಂಗಳೂರಲ್ಲಿದ್ದಾಗ ಅಷ್ಟು ಹೋಗ್ತಾ ಇರಲಿಲ್ಲ ಜಾಸ್ತಿ. ಇಲ್ಲಿ ಹತ್ತಿರ ಅಲ್ವಾ, ಹಾಗಾಗಿ ಹೋಗೋದು ಬರೋದು ಸ್ವಲ್ಪ ಜಾಸ್ತಿ. ಸೀರೆ ನೋಡಿ ಫ್ರೆಂಡ್ಸ್, ಇದು ಸಿಲ್ವರ್ ಕಲರಲ್ಲಿ ಸೀರೆ ತಂದಿದ್ದಾರೆ. ಇದು ಪಾಲ್ ಹಾಕೋ ವಿಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ ಆ ಟೈಮಲ್ಲಿ. ಮತ್ತು ಇವೆಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಒಂದೊಂದೇ ಆಗಿ ವಿಡಿಯೋನ ಹಾಕ್ತಾಯಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜಾತ್ರೆ ವಿಡಿಯೋ ಬರುತ್ತೆ. ಜಾಸ್ತಿ ವಿಡಿಯೋ ಮಾಡಲ್ಲ ನಾನು ಎಲ್ಲರೂ ಇದ್ದಾಗ. ನೋಡೋಣ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನಮ್ಮ YT ಫ್ರೆಂಡ್ಸ್ಗೆಲ್ಲ ಗೊತ್ತಿರುತ್ತೆ, ಹೆಚ್ಚಾಗಿ ನಾನು ಸ್ವಲ್ಪ ಒಬ್ಬಳೇ ಇದ್ದಾಗ ರೆಸಿಪಿ ವಿಡಿಯೋ, ಡೈಲಿ ವ್ಲಾಗ್ ಅವನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊರಗಡೆ ಹೋದಾಗ ಅಷ್ಟೊಂದು ವಿಡಿಯೋ ಏನು ಜಾಸ್ತಿ ಮಾಡಲ್ಲ, ಎಲ್ಲರೂ ಇದ್ದಾಗ ವಿಡಿಯೋ ಮಾಡಲ್ಲ ನಾನು. ಅಷ್ಟೊಂದು ಸಪೋರ್ಟ್ ಇಲ್ಲ ಅಂತ ಹೇಳಿದ್ನಲ್ಲ, ಅದರಲ್ಲಿ ಬೇರೆ ನಾವು ಹಳ್ಳಿ ಕಡೆಯಲ್ಲಿ ಇರೋದ್ರಿಂದ ಸ್ವಲ್ಪ ಮುಜುಗರ ಇರುತ್ತೆ. ನನಗೆ ಮುಜುಗರ ಅನ್ನೋಕ್ಕಿಂತ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿಯವ್ರಿಗೆ ಹೆಚ್ಚಾಗಿ ನಾನು ಮೊಬೈಲ್ ಹಿಡ್ಕೊಂಡ್ರೆ ಅವ್ರಿಗೆ ಮುಜುಗರ ಆಗುತ್ತೆ. ಅವರಿಗೆಲ್ಲ ಮುಜುಗರ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಮಾಡ್ತಿರ್ತೀನಿ, ವಿಡಿಯೋ ಹಾಕ್ತಾ ಹೋಗ್ತೀನಿ, ಸಪೋರ್ಟ್ ಮಾಡಿ. ನೋಡಿ, ಫೈನಲಿ ಬ್ಲೌಸ್ ರೆಡಿ ಆಯಿತು. ಸೀರೆಗೆ ಕೂಡ ಫಾಲ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೇನು ಜಾತ್ರೆಗೆ ಹೋಗಬೇಕು ಊರಿಗೆ. ಇದು ನನ್ನ ಕತೆ ನಿಮ್ಮ ಜೊತೆ. ನೆಕ್ಸ್ಟು ಸಿಗೋಣ. Thank you for watching.